ಅಲ್ಲ, ರೈತ ಗುಲಾಮನಲ್ಲ, ರೈತ ಗುಲಾಮನಲ್ಲ. ರೈತ ವಿರೋಧಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ನೀತಿಗೆ ಹೊರಡಿಸ್ಬೇಕಂತ ಹೇಳಿ ಈ ಸರ್ಕಾರ ಇದುವರೆಗೆ ಆ ಕೆಲಸವನ್ನು ಮಾಡ್ತಾ ಇಲ್ಲ. ನಿರಂತರವಾಗಿ ಭೂಮಿಯನ್ನ ಕಸ್ಕೊಳ್ಳೋ ಅಂತ ಕೆಲಸ ಮಾಡ್ತಾ ಇದೆ. ಈ ದಿಕ್ಕಲ್ಲಿ ನಮ್ಮನ್ನ ಮುಂದಿನ ಹೋರಾಟ ಯಾವ ರೀತಿ ಇರ್ತದೆ ಅನ್ನೋದ್ರ ಬಗ್ಗೆ ನಮ್ಮ ಪ್ರಸ್ತಾವನೆಯನ್ನ ರಾಜ್ಯ ರೈತ ಸಂಘದ ಕಾರ್ಯಾಧ್ಯಕ್ಷರಾದಂತ ಭಕ್ತರಳ್ಳಿ ಬೈರೇಗೌಡರು ತಮ್ಮನ್ನ ಕುರಿತು ಈಗ ಮಾತನಾಡ್ತಾರೆ. ಪ್ರಾಸ್ತಾವಿಕ ಭಾಷಣ ಭಕ್ತರಳ್ಳಿ ಬೈರೇಗೌಡರು.
ಗೌರವಾನ್ವಿತ ಎಲ್ಲ ಅನ್ನದಾತ ಪ್ರಭುಗಳೇ, ಹೋರಾಟದ ನೇತೃತ್ವವನ್ನು ವಹಿಸಿರುವಂತ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆಯ ರಾಜ್ಯಾಧ್ಯಕ್ಷರಾದಂತಹ ಕೋಡಿಹಳ್ಳಿ ಚಂದ್ರಶೇಖರಣ್ಣನವರೇ, ವೇದಿಕೆಯಲ್ಲಿ ಉಪಸ್ಥಿತರಿರುವಂತಹ ರಾಜ್ಯದ ಎಲ್ಲ ಪದಾಧಿಕಾರಿಗಳೇ.
ಮತ್ತೆ ಈ ದಿನ ಬೃಹತ್ ಮಟ್ಟದಲ್ಲಿ ತಮ್ಮ ನೇತೃತ್ವದಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದೀರಾ. ಸರ್ಕಾರಕ್ಕೆ ಏನು ಬೇಡಿಕೆ ಇಟ್ಟಿದ್ರೆ, ಏನು ಮನವಿ ಸಲ್ಲಿಸಿದ್ರೆ ಹೇಳಿ ಸರ್.
ಸರ್ಕಾರಕ್ಕೆ ಏನಾರ ಕಾಮನ್ ಸೆನ್ಸ್ ಇದ್ದರೆ ಇವರೇ ಜಾರಿಗೆ ತಂದಂಥ ಎರಡು ಸಾವಿರದ ಹದಿಮೂರರ ಭೂ ಸ್ವಾಧೀನ ಕಾಯ್ದೆ ದೇಶದಲ್ಲಿ ಜೀವಂತವಾಗಿರುವಾಗ ರೈತರ ಎಂಬತ್ತು ಭಾಗ ಒಪ್ಪಿಗೆ ಇಲ್ದಲ್ಲೇ ಭೂ ಸ್ವಾಧೀನ ಮಾಡಬಾರ್ದು ಅಂತ ನೀವು ಮಾಡ್ತಾ ಇದ್ದೀರಲ್ಲ, ನಿಮ್ಗೇನಾರ ಮಾನ ಮರ್ಯಾದೆ ಇದೆಯಾ ಅಂತೇಳಿ ಸರ್ಕಾರ ಕೇಳ್ತಾ ಇದೆ. ಈ ಕಾಯ್ದೆ ಕೆಳಗಡೆ ಇವರು ಅತಿಕ್ರಮ ಕೆಲಸವನ್ನ ಮಾಡಬಾರ್ದು, ಮಾಡ್ತಾ ಇದ್ದೀರಿ, ಇದಕ್ಕೆ ನೀವು ಉತ್ತರ ಕೊಡಬೇಕು. ಎರಡನೇದಾಗಿ ಎರಡು ಸಾವಿರದಿಂದ ಇಪ್ಪತ್ತೈದರವರೆಗ ಎರಡೂವರೆ ಲಕ್ಷ ಎಕರೆ ಭೂ ಸ್ವಾಧೀನ ಆಗಿದೆ. ಇಪ್ಪತ್ತೈದು ಭಾಗ ನೀವು ಕೈಗಾರಿಕೆಗೆ ಬಳಕೆ ಮಾಡಿದ್ದೀರಾ? ಮಾಡಿದ್ರೆ ಒಂದು ಶ್ವೇತಪತ್ರವನ್ನು ಹೊರಗಡೆ ತನ್ನಿ ನೋಡೋಣ. ಅಂದರೆ ರಿಯಲ್ ಎಸ್ಟೇಟ್ ದಂಧೆ ಮಾಡೋದಕ್ಕೆ ರೈತರು ಭೂಮಿಯನ್ನು ಕಾನೂನು ತೋರಿಸಿ ಕಿತ್ಕೊಳ್ಳೋದು, ನೀವು ರೊಕ್ಕ ಮಾಡೋದ? ಇದನ್ನ ನಿಲ್ಲಬೇಕು. ಇದನ್ನ ತಕ್ಷಣವೇ ರೈತರ ಭೂಮಿಯನ್ನು ನೋಟಿಫಿಕೇಶನ್ ಮಾಡಬೇಕು, ನಾವು ಕೈ ಬಿಟ್ಟಿದ್ದೀವಿ ಅಂತ. ಇಲ್ಲದೇ ಇದ್ರೆ ಇಡೀ ರಾಜ್ಯಾದ್ಯಂತ ಬಹಳ ದೊಡ್ಡ ಸಂಘರ್ಷಕ್ಕೆ ರೈತರು ಇಳಿತೀವಿ, ಹೋರಾಟ ಮೂಲಕ ರದ್ದು ಮಾಡ್ತೀವಿ.
ರೈತ ವಿರೋಧಿ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ರೈತ ವಿರೋಧಿ ಕೇಂದ್ರ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ.